ಮೋಹಕ್ಕೆ ಚೆಲ್ಲಬೇಡಿ. ಹೂಮಾಲೆ ನಾವು ಸೂಡಿವೆವು, ಅದನ್ನ ಕೊರಳಿಗೆ ಇರಿಸುವುದೊಂದೇ ಬಾಕಿ. ನೇಣುಗೆ ಉರುಳಾಗುವ ಮುನ್ನ ಕೊಲ್ಲಬೇಡಿ. ಪರಕೀಯರ ಆಶೀರ್ವಾದವನ್ನೆಲ್ಲ ನಾವು ಗೆಲ್ಲಿ ಕಿತ್ತಿ ಒಗೆದು ನಾವು ಸಾಧನೆಯ ಶಿಖರವನ್ನೇರುತ್ತಾ ಹರಸುತ್ತಾ ಬರುವರೈ ಮೊದಲು ಮೊದಲು ನಾವು ಕನ್ನಡಿಗರೆಂದು. ಕಡೆಗದುವೆ ನಮಗೆ ಕುತ್ತಿಗೆಯೇ ಕರಳವಾಗುವುದು, ನಮ್ಮ ನಾಲಗೆ ನಮ್ಮ ಕೀಲುದೊಗಲು ಎನ್ನುವಂತಹ ಕುವೆಂಪು ಅವರ ಅದ್ಭುತವಾದ ವಿಚಾರವನ್ನ ಸ್ಮರಿಸುತ್ತಾ, ರಾಜ್ಯ ನುಡಿಯೊಂದು, ರಾಷ್ಟ್ರ ನುಡಿಯೊಂದು, ದೇವ ನುಡಿಯೊಂದು, ಹತ್ತಿ ಜಗ್ಗಿ ಸಿರಿ ನಿಗಿಲು ಮುದಿ ಮೂಳೆ ಮುರಿಯುತ್ತಿವೆ ಕನ್ನಡಮ್ಮನ ಬೆನ್ನು ಬಳಕು ಬಗ್ಗಿ ಅಂತ ಕನ್ನಡ ನಾಡಿನ ಇತಿಹಾಸ ಮತ್ತು ಕನ್ನಡದಲ್ಲಿ ಕಾವ್ಯ ರಚನೆಯ ಶಕ್ತಿ ಅನಾದಿ ಕಾಲದಿಂದಲೂ ಹೇಗೆಲ್ಲ ಇತ್ತು ಅನ್ನುವಂಥ ಬಹುಮಾರ್ಮಿಕವಾಗಿ ತಮ್ಮ ಉದ್ಘಾಟನಾ ನುಡಿಗಳನ್ನು ಆಡಿದಂತಹ ಶ್ರೀ ಜಿ.ಆರ್. ಕುಲಕರ್ಣಿ, ವಿಶ್ರಾಂತ ಪ್ರಾಚಾರ್ಯರು, ಬಾಲಕರ ಸರ್ಕಾರಿ ಪದವಿ ಪೂರ್ವ ಮಹಾವಿದ್ಯಾಲಯ ಜಮಖಂಡಿ ಹಾಗೂ ಬಹುಭಾಷಾ ಕವಿಗಳು ಇವರಿಗೆ ಜೋರಾದ ಚಪ್ಪಾಳೆಗಳನ್ನ ತಟ್ಟುವುದರ ಮೂಲಕ ನಾವು ಅಭಿನಂದನೆಗಳನ್ನ ಮತ್ತು ಧನ್ಯವಾದಗಳನ್ನ ಅರ್ಪಿಸೋಣ. ಕಂಪು ಇನ್ನಷ್ಟು ಹರಡಲಿ ಎನ್ನುವ ನಮ್ಮದೊಂದು ಚಿಕ್ಕ ಆಶಯ. ಕಂಪು ಇನ್ನಷ್ಟು ಹರಡಲಿ ಎನ್ನುವ ನಮ್ಮದೊಂದು ಚಿಕ್ಕ ಆಶಯ.